ಇದೇ ಗಾಣಲಿಂದನೇ ನಾವು ಮೀನು ಹಿಡಿಬೇಕು ಇವಾಗ. ರೆಡಿ ಮಾಡಿಕೊಂಡು ಮೂರು ಗಾಣ ತಂದಿದ್ದೀವಿ ನಾವು. ಮೂರು ಗಾಣನೂ ರೆಡಿ ಮಾಡಿಕೊಂಡು ಸಿಗ್ತಾವ ಇಲ್ಲ ಅಂತ ನನಗೂ ಡೌಟ್ ಇದೆ. ಟ್ರೈ ಅಂತೂ ಮಾಡೋದು, ನೋಡೋಣ. ಸ್ನೇಹಿತರೆ ನಮಸ್ಕಾರ. ಮತ್ತೆ ಇವತ್ತು ಟೈಮು ಮಧ್ಯಾಹ್ನ ಆಗಿದೆ, ಒಂದು 2:30 ಆಯಿತು. ಇವಾಗ ನಾವು ಹಾಸ್ಟೆಲಲ್ಲಿ ಸ್ವಲ್ಪ ಯೋಚನೆ ಮಾಡಿದ್ವಿ. ಮೀನು ಹಿಡಿತಿದ್ರು, ನಮ್ಮ ಹಾಸ್ಟೆಲಿಂದ ಕೆರೆ ಇತ್ತು. ಈ ಕೆರೆಯಲ್ಲಿ ನಾವು ಕೂಡ ಇವಾಗ ಮೀನು ಹಿಡಿಬೇಕಂತೇಳಿ ಎಲ್ಲ ಪ್ಲ್ಯಾನ್ ಪ್ರಕಾರ ಮಾಡಿಕೊಂಡು ತೀರುಬಾಯಿ ಮತ್ತು ಬಸವರಾಜ್ ಅವರು ನಮಗೆ ಸಾಥ್ ಕೊಡ್ತಾ ಇದ್ದಾರೆ ಮೀನು ಹಿಡಲಿಕ್ಕೆ. ಈಗೆಲ್ಲ ಗಾಣ ರೆಡಿ ಮಾಡ್ಕೋತಾ ಇದ್ದೀವಿ. ಗಾಣ ಎಲ್ಲ ರೆಡಿ ಮಾಡಿಕೊಂಡು ಮೂರು ಗಾಣ ತಂದಿದ್ದೀವಿ ನಾವು. ಮೂರು ಗಾಣನೂ ರೆಡಿ ಮಾಡಿಕೊಂಡು ಮೀನು ಹಿಡಿಲಿಕ್ಕೆ ಹೋಗ್ತಿದ್ದೀವಿ. ಪ್ರಯತ್ನ ಅಂತೂ ಮಾಡ್ತೀವಿ. ಮೀನು ಬಿದ್ದರೆ ಇವತ್ತು ಊಟ ಮಾಡ್ಬೋದು ನೈಟು. ಸಿಗಲಿಲ್ಲ ಅಂದರೆ ಮತ್ತೆ ಏನು ಮಾಡೋಕ್ಕಾಗಲ್ಲ, ಅದೇ ಅನ್ನ ಸಾಂಬಾರು ಊಟ ಮಾಡ್ಬೇಕು ಹಾಸ್ಟ್ಲಲ್ಲಿ ಇರೋದು. ನೋಡೋಣ ಯಾವ ಥರ ನಮ್ಮ ತೀರುಬಾಯಿ ಗಾಣನ ರೆಡಿ ಮಾಡ್ತಾರೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡ್ಕೊಂಬನ್ನಿ ಯಾವ ಥರ ಗಾಣ ರೆಡಿ ಮಾಡ್ತಾರೆ ಅನ್ನೋದನ್ನು. ಮೀನು ಹಿಡಿಲಿಕ್ಕೆ ನಾವು ಗಾಣ ತಂದಿದ್ದೀವಿ. ಮತ್ತು ಇಲ್ಲಿ ಇದು ಚಿಕನ್ನಿಂದ ಬೋಟಿ ಮತ್ತು ಎರೆಹುಳು ಎರೆಹುಳು ತಂದಿದ್ದೀವಿ.
ಬನ್ನಿ ಬ್ರೋ, ತಗೊಬನ್ನಿ.
ನೀವು ಕೂಡ ಯಾರಾದರೂ ಮೀನು ಹಿಡಿಬೇಕಂದ್ರೆ ಈ ಥರ ಎಲ್ಲ ನೀವು ಇದನ್ನು ಮಾಡ್ಕೋಬೇಕು. ಅದು ಎಷ್ಟು ಶಾರ್ಪ್ ಇದೆ ಅಂದರೆ ನೋಡಿ, ಎಷ್ಟು ಶಾರ್ಪ್ ಇದೆ ಇದು. ಈ ಥರ ಗಾಣವನ್ನು ತಗೋಬೇಕು. ಅಂಗಡಿಯಲ್ಲಿ ಸಿಗ್ತವೆ ಇವು, 20 ರೂಪಾಯಿಗೆ ಮೂರು ನಾವು ತಂದಿರೋದು. ಈ ಥರ ಎಲ್ಲ ದಾರ ಗಿಡ ಕಟ್ಕೊಂಡು ಎಲ್ಲ ಸಿದ್ಧತೆ ಮಾಡ್ಕೋಬೇಕು ನೀವು ಕೂಡ ಯಾರಾದರೂ ಮೀನು ಹಿಡಿಲಿಕ್ಕೆ ಪ್ರಯತ್ನ ಪಟ್ಟರೆ. ಎರೆಹುಳು ಮಳೆ ಇದೇ ಗಾಣ, ಇದೇ ಗಾಣಲಿಂದನೇ ನಾವು ಮೀನು ಹಿಡಿಬೇಕು ಇವಾಗ. ಎರೆಹುಳು. ಹಾಂ, ಫೈನಲಾಗಿ ಗಾಣ ರೆಡಿ ಮಾಡಿದರು ನಮ್ಮ ತಿರುಬೈ ಅವರು. ಪಾಪ ಭಾಳ ಕಷ್ಟಪಡ್ತಾ ಇದ್ದಾರೆ. ನಮಗೇನು ಗೊತ್ತಿಲ್ಲ ಇದ್ರದ್ದು, ಹಂಗಾಗಿ ಅವ್ರನ್ನೇ ಎಲ್ಲ ನಾವು ಇವತ್ತು ಕೆಲಸಕ್ಕೆ ಕರ್ಕೊಂಬಂದಿದ್ದೀವಿ.
ನಿಮ್ಮದು ನಿಮ್ಮ ಸರಿ ಅವರು
ಪಾಪ ತುಂಬಾ ನಾವು ನೋಡ್ಕೋತೀವಿ. ನಾವು
ನಿಮ್ಮ ಸರಿ ಆಗತ್ತಂತೆ.
ನೆಕ್ಸ್ಟ್ ಬಂದರೆ ನಾವೇ ಎಲ್ಲ ಗಾಣ ರೆಡಿ ಮಾಡಿಕೊಂಡು ನಾವೇ ಹಿಡಿತೀವಿ. ಟೀಮಲ್ಲಿ ಒಬ್ರು ಇಂಥವ್ರು ಇರ್ಬೇಕು, ಯಾಕಂದರೆ ನಮಗೆಲ್ಲ ಗೊತ್ತಿರಲ್ಲ. ಹಾಗಾಗಿ ನಿಮ್ಮ ಟೀಮಲ್ಲಿ ಯಾರಾದರೂ ಇದ್ದರೆ ನಮಗೆ ಹೇಳ್ರಿ, ಹಾಂ ಕಲಿತೀವಿ.
ಸ್ವಲ್ಪ ಕಲ್ತೀವಿ.
ಇನ್ನೊಬ್ಬರು ಬರ್ತಿದ್ದಾರೆ, ನಮ್ಮ ಫ್ರೆಂಡ್ ಪ್ರಭು ಅವರು. ಅವ್ರನ್ನೂ ಕೂಡ ನಿಮಗೆ ಪರಿಚಯ ಮಾಡಿಸ್ತೀನಿ.
ಎರಡು ಮೀನು ಸಿಕ್ಕುವು ಸ್ನೇಹಿತರೆ ನಮಗೆ ಇವಾಗ. ಇಲ್ಲಿ ಎರಡು ದೊಡ್ಡ ಮೀನು ಸಿಕ್ಕಿದಾವೆ. ಅಂದರೆ ನಾವು ಬೆಳಗ್ಗೆಯಿಂದನೂ ಟ್ರೈ ಮಾಡಿದ್ವಿ, ಹಾಗಾಗಿ ಸಿಕ್ಕಿರಲಿಲ್ಲ. ಇವಾಗ ನಮಗೆ ಮೀನು ಸಿಕ್ಕಿದಾವೆ, ಒಂದೆರಡು ಮೀನು. ಬಿಡಿಸುವ ಬಿಡಿಸುವ.
ಬೇಗ ಬೇಗ ಹಾಕು. ಏ, ಕಟ್ಟಿ ಬಿಚ್ಚೋಗೈತೋ. ಲೇ, ಸತ್ತೋದ್ರೆ ಸತ್ತೋಗ್ಲಿ, ಕವರಿಗೆ ಹಾಕಿಡಪ್ಪ.
ಮತ್ತೆ ನಮಗೊಂದು ಮೀನು ಸಿಕ್ತು. ಇವಾಗ ಲಕ್ಷ್ಮಣ್ ಅವರು ಹಾಕಿರೋ ಗಾಣ ಇದು ಮೀನು. ಇದು ದೊಡ್ಡ ದೊಡ್ಡ ಮೀನು ಸಿಗ್ತಾ ಇದೆ, ಬಹಳ ಖುಷಿ ಆಯಿತು. ಒಂದು ನಿಮಿಷ. ಇವಾಗ ಈ ಥರ ನಾವು ಮೀನನ್ನು ನೀರಲ್ಲಿ ಬಿಡ್ತಿದ್ದೀವಿ. ಯಾಕಂದರೆ ಹೋಗ್ತಾ ಇರ್ಬೇಕಾದ್ರೇ ನಾವು ರೂಮಿಗೆ ತೊಗೊಂಡು ಹೋಗ್ತೀವಿ. ಅಲ್ಲಿ ತನಕ ಸ್ವಲ್ಪ ಇವು ನೀರಲ್ಲಿ ಆಟ ಆಡಲಿ ಅಂತ ನೀರಲ್ಲಿ ಬಿಡ್ತಿದ್ದೀವಿ.
ಆಟ ಆಡ್ಲಿ ಅಂತೆಲ್ಲ, ಬದುಕೊಂಡಿರ್ಲಿ ಅಂತ.
ಇವು ಯಾಕೋ ಡೌಟ್ ಇದು, ಎಲ್ಲಿ ಹೋಗ್ಬಿಡುತ್ತಂತ. ಹೋದರೆ ಮಾತ್ರ ಲಕ್ಷ್ಮಣನ ನಾವು ಸುಮ್ಮನೆ ಬಿಡಲ್ಲ.
ಚಡ್ಡಿ ಹರಿತೀರ.
ನಾಲ್ಕು ಮೀನು ಆದವು. 1 ಕೆಜಿ ಮೀನು ಸಿಕ್ಕರೆ ಇವತ್ತು ಹಬ್ಬನೇ ಮಾಡ್ಬೋದು ನಾವು ಹಾಸ್ಟ್ಲಲ್ಲಿ. ನೀವು ಕೂಡ ಸಂಡೇ ಫ್ರೀ ಇದ್ದರೆ ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ಕೆರೆಗಳಿಗೆ ಹೋಗಿ ಮೀನು ಹಿಡೀರಿ. ಒಂಥರ ಅದು ಚೆನ್ನಾಗಿರುತ್ತೆ, ಎಲ್ಲ ಪಾರ್ಟಿ ಗೀಟಿ ಮಾಡ್ಕೊಂಡು ಊಟ ಮಾಡೋಕ್ಕೆ. ನೆಕ್ಸ್ಟ್ ದಿಲೀಪ್ ಅವರು ಇದನ್ನು ಮಾಡ್ತಿದ್ದಾರೆ. ಕೆರೆಯಲ್ಲಿ ನಮ್ಮ ಮೊನ್ನೆ ಬಂದಿದ್ವಿ ನಾವು, ಹೋದ ಸಂಡೇ ಬಂದಾಗ ಒಂದು ಮೀನು ಸಿಕ್ಕಿರಲಿಲ್ಲ. ಇವಾಗ ದಿಲೀಪ್ ಮತ್ತು ಲಕ್ಷ್ಮಣ್ ಅವ್ರನ್ನ ಕರ್ಕೊಂಡು ಬಂದಿದ್ವಿ. ಇವತ್ತು ಸಿಗಲ್ಲ ಅಂದ್ಕೊಂಡಿದ್ವಿ, ಅಪರೂಪ ಮೀನು ನಾಲ್ಕು ಮೀನು ಸಿಕ್ಕಿದ್ದಾವೆ. ಇನ್ನೂ 2 ತಾಸು ಮೀನು ಹಿಡಿತೀವಿ. ಆ 2 ತಾಸಲ್ಲಿ ಎಷ್ಟು ಮೀನು ಸಿಗ್ತಾವೋ ಆ ಅಷ್ಟು ಮೀನನ್ನು ತೊಗೊಂಡೋಗಿ ನಾವು ಊಟ ಮಾಡಬೇಕು. ಹೊಟ್ಟೆ ಹಸುವೂ ಆಗಿದೆ. ಆ ಮೀನು ಸಿಕ್ಕಿರೋ ಒಂದು ಖುಷಿಯಲ್ಲಿ ನಮ್ಗೆ ಹಸುವನ್ನ ಅದು ಹೋಗ್ಬಿಡ್ತು.
ಬಿಡತ್ ಬಿಡತ್, ಇನ್ನೊಂದು ಇನ್ನೊಂದು.
ನೋಡೋಣ. ದಿಲೀಪ್ ಅವರು ಮತ್ತು ಲಕ್ಷ್ಮಣ್ ಅವರು ರೆಡಿ ಆಗಿದ್ದಾರೆ ಅಲ್ಲಿ. ನೆಕ್ಸ್ಟ್ ಇನ್ನೂ ಮೀನು ಹಿಡ್ಲಿಕ್ಕೆ. ಎಷ್ಟು ಎಷ್ಟು ಸಿಕ್ಕುವ ಇಷ್ಟ? ಹ್ಞೂ ಹ್ಞೂ ಯಾವ್ದು ಮೀನು? ಜಿಲೇಬಿನ ಇದು? ಅಲ್ಲ, ಮೂರು ಎಂಟು ಮೀನು ಸಿಕ್ಕುವು. ಇವಾಗ ತಾನೇ ಎಲ್ಲ ಸಾಕಾಯ್ತು, ಟೈಮ್ ಆಯಿತು, ಹಾಸ್ಟ್ಲಿಗೆ ಹೋಗ್ಬೇಕು. ಹಾಸ್ಟ್ಲಿಗೆ ಹೋಗಿ ಫ್ರೈ ಮಾಡಿಕೊಂಡು ಊಟ ಮಾಡಿಕೊಂಡು. ಇಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ಬಸವರಾಜ್. ಮತ್ತೆ ಅಲ್ಲಿ ಮೀನು ಹಿಡಿತಾ ಇದ್ದಾರಲ್ಲ ಪ್ರಭು ಅವರು, ಅವ್ರಿಗೆ ಎಂಟು ಮೀನು ಸಿಕ್ಕಿದಾವೆ ನೋಡಿ. ಇದು ಒಂದು ಸಿಕ್ತ ಅನ್ಸುತ್ತೆ.
ಜಸ್ಟ್ ಮಿಸ್,
ಮತ್ತೆ ಎಂಟು ಮೀನು.
ಸ್ವಲ್ಪ
ಒಂದು 2.5 ಕೆಜಿ ಮೀನು ಸಿಕ್ಕಿದಾವೆ ನಮಗೆ ಇವತ್ತು. ಆ ಮೀನನ್ನು ತಗೊಂಡೋಗಿ ಸಾಂಬಾರು ಮಾಡ್ಕೊಂಡು ಊಟ ಮಾಡಬೇಕು. ಅದು ಯಾವ ಥರ ಇತ್ತು ಅಂತೇಳಿ ತೋರಿಸ್ತೀನಿ.
ಏ, ಚುಚ್ಕೊಳ್ಳು.
ಓ, ಅಲ್ಲಿ ಎಷ್ಟಿದಾವ ಮುಳ್ಳು ಸ್ನೇಹಿತರೆ. ಇದು ಬಾಂಗ್ಡಾ ಜಿಲೇಬಿ ಮೀನು ಅಂತ ಹೇಳ್ತಾರೆ ಇದನ್ನ. ಇದೇ ಮೀನನ್ನು ನಾವು ಇವತ್ತು ಹಿಡಿದಿದ್ದೀವಿ.
ಫ್ರೈ ಮಾಡ್ತೀವಿ ಹಾಕಿ.
ಹಾಂ.
ಹಾಕ್ತಾರೆ. ಬಾಯ್ ಬಾಯ್.
ಬಾಯ್. ಇನ್ನೂ ಇದೆ, ಇನ್ನೊಂದಿಷ್ಟು ಹಿಡಿತೀವಿ. ಇನ್ನೂ ಟೈಮ್ ಇದೆ, ಒಂದು 6 ಗಂಟೆ ತನಕ ನಾವು ಮೀನು ಹಿಡಿತೀವಿ.